ಮ ದಂಧೆ ಎಲ್ಲ ವಾಟಾಗಿ ಹೋಗೈತಿ, ದಂಧೆ ಎಲ್ಲ ಎಲ್ಲ ಬರ್ಬಾದಾಗಿ ಹೋಗೈತಿ. ಎಲ್ಲ ಗ್ಯಾರಂಟಿ ಕಾರ್ಡ್ ಕೊಟ್ರೆ ಮತ್ತೆ ಯಾರು ಬರೋ ನಮ್ಗೆ ಬರೋರಿ ಅವ್ರು. ಯಾರು ಎರಡೆರಡು ತಾಸು ಒಂದು ಹತ್ತು ರೂಪಾಯಿ ಬಾಡಿಗೆ ಆಗೋಲ್ತು. ಯಾರು ಕೊಡೋ ಗ್ಯಾರಂಟಿ ಕೊಟ್ರೆ ಅವ್ರು ಕೊಡಬೇಕು, ನಮಗೆ ಯಾರು ಕೊಡೋರು?
ಲೇಡೀಸ್ ಅಷ್ಟೇ ಓಟ್ ಹಾಕ್ಯಾರ ಅವ್ರಿಗೆ, ಜೆಂಟ್ಸ್ ಏನೂ ಹಾಕಿಲ್ರಿ. ನಮಗೆ ಏನೂ ಫ್ರೀ ಇಲ್ರಿ. ಅಲ್ರಿ, ಕ್ವಾರ್ಟರ್ ಇಪ್ಪತ್ತು ರೂಪಾಯಿ ಜಂಪ್ ಮಾಡಿ ಹೊಳ್ಳಿ ನಮ್ಮ ರೊಕ್ಕ ನಮ್ಗೆ ತಂದು ಕೊಟ್ರು.
ಯೋಜನಾ ಭಾಳ ಚಲೋ ಮಾಡ್ಯಾರ ರೀ. ಒನ್ ಕರೋಡ್ ಆಟೋ ರಿಕ್ಷಾ ಡ್ರೈವರ್ಗೆ ಮತ್ತು ಮ್ಯಾಕ್ಸಿ ಕ್ಯಾಬ್ ಡ್ರೈವರ್ಗೆ ಎಲ್ಲ ಬರ್ಬ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲ ಕೆಲಸ ಮಾಡ್ತಾರೆ.
ಕಾಂಗ್ರೆಸ್ ಕೊಟ್ರೆ ಅಂದ್ರೆ ಪಾಕಿಸ್ತಾನ ಮಾಡ್ತಾರೆ ಇಷ್ಟೇ ರೀ.
ಸರ್ಕಾರ ನಮ್ದರ್ಲಿ ಅದ. ನಾವು ಹಾಕಿದ ಓಟದ ಮೇಲನ ಅವ್ರು ಬಂದಾರು. ಬಂದಾರ ಅಂದ್ಮೇಲೆ ನಮ್ಮ ನಾಯಕರಲ್ಲ, ನಾವು ಇಬ್ಬರನ್ನು ಒಪ್ಕೋಬೇಕಾಗೈತಿ. ಈಗ ಕಾಂಗ್ರೆಸ್ ಬಂದಪ್ಪ ಅಂದ್ರೆ ಇಲ್ಲಿ ಕರ್ನಾಟಕಕ್ಕೆ ಅವ್ರು ನಾವು ಮುಖ್ಯಮಂತ್ರಿ ಅಂತ ಒಪ್ಕೊಳ್ಬೇಕ.
ಹಾಯ್ ಶಿವಲೀಲಾ,
ಏ ಹಾಯ್ ಸಹನಾ,
ಲೋಕ ಸಂಚಾರಕ್ಕ ನಿಮ್ಗೆಲ್ಲರಿಗೂ ಸ್ವಾಗತ. ನಾನು ಸಹನಾ.
ನಾನು ಶಿವಲೀಲಾ.
ಏ ಶಿವಲೀಲಾ, ನಿಂಗ್ ಗೊತ್ತದೇನ ನಮ್ಮ ಹುಬ್ಳಿ ಬೀಗ್ರದಾರಲ್ಲ ಜಗದೀಶ್ ಶೆಟ್ಟರ, ಅವ್ರ ಈ ಬೆಳಗಾವಿಗ್ ನಿಂತಾರಂತ.
ಹಾ ಅಯ್ಯ, ನಮ್ ಬೀಗ್ರಿ ಬೆಳಗಾವ್ ಬಿಜೆಪಿ ಕ್ಷೇತ್ರಕ್ಕೆ ನಿಂತಾರೇನ?
ಹಾ, ಮತ್ತ ಈ mrinalhebbalkar, laxmihebbalkar ಅವ್ರ ಮಗ ಇದಾರಂತ.
ಏ ಬಾರಿ ಆತ್ ಬಿಡ. ಮತ್ ಕಾಂಗ್ರೆಸ್ಗೆ ಯಾರದಾರೇವ? ಅಯ್ಯೋ, ಅಕ್ಕಿ ಏನ್ ಕಾಂಗ್ರೆಸ್ ಹಣ್ಣು ಹುಲಿ ಇದ್ದಂಗದಾಳ ಅಕ್ಕಿ ಮಗ ಏನ? ಹಂಗಾದ್ರೆ ಬೆಳಗಾವಿ ಬಾರಿ ಕುಸ್ತಿ ಐತಿ ಬಿಡ. ಮತ್ತ
ಅದಕ್ಕ ನಾವು ಏನ್ ಮಾಡೋಣಂದ್ರ ಇವತ್ತು ಬೆಳಗಾವಿಗ್ ಬಂದೀವಿ. ಹಂಗಾರ ನಾವ ಏನ್ ಮಾಡೋಣಂದ್ರ ಈ ಬೆಳಗಾವಿ ಮಂದಿದ ಮನ್ ಕಿ ಬಾತ್ ಹೆಂಗೈತಿ ಅಂತ ತಿಳ್ಕೊಂಡ್ ಹೋಗೋಣ.
ಏ ಹೌದ್ ಹೌದ್ ಬಿಡ.
ಮತ್ತ
ಮತ್ತ ಕೇಳಬೇಕ ಹೆಂಗೈತಂತಂದ್. ಈ ರೇಂಜಿಗೆ ಜಟಾಪಟಿ ಐತಂದ್ರ ನಮ್ ಜನ ಏನ್ ಪಟ ಪಟ ಹೇಳ್ತಾರಂದ್ ಮತ್ ಕೇಳಬೇಕಲ್ಲ ನಾವ.
ಮತ್ತ ಬಾಲ ಮತ್ತ ಕೇಳ್ಕೊಂಡ್ ಬರೋಣಲ್ಲ.
ಬರ್ರಿ. ನಮಸ್ಕಾರ ವೀಕ್ಷಕರೇ, ಬನ್ನಿ ಒಂದು ನಮ್ಮ ಎಲೆಕ್ಷನ್ ಕುರಿತಾಗಿ ಬೆಳಗಾವಿ ಜನತೆಯ ಮನ್ ಕಿ ಬಾತ್ ಏನಿದೆ ಅಂತಂದ್ ಹೇಳಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಶಬ್ಬೀರ್ ಗೋಕಾಕ್.
ಸರ್, ಈ ಸರಿ ಎಲೆಕ್ಷನ್ ಒಳಗೆ ಯಾವ ಪಕ್ಷ ಗೆಲ್ಬೋದು ಅನ್ಸುತ್ತೆ ಸರ್?
ಕಾಂಗ್ರೆಸ್.
ಯಾಕೆ ಸರ್?
ಎಲ್ಲ ನಮ್ಗೆ ಅನುಭವ ಮಾಡಿಕೊಡದಾರ ಅವ್ರು.
ಆ ಅನುಕೂಲಗಳು ಯಾವ ಅಂತ ಕೇಳ್ಬೋದಾ ಸರ್?
ಏನು ಗೃಹಲಕ್ಷ್ಮಿ ಮಾಡಿದಾರೆ, ಲೈಟ್ ಬಿಲ್ ಫ್ರೀ ಮಾಡಿದಾರೆ, ಬಸ್ ಚ ಫ್ರೀ ಮಾಡಿದಾರೆ.
ಅಂದ್ರೆ ಗ್ಯಾರಂಟಿ ಯೋಜನೆಗಳು ಏನು ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗೈತೆ ಅಂತ ಹೇಳ್ತೀರಿ ಸರ್?
ಹಾಂ, ಎಸ್ ಸರ್.
ಸರ್ ನಿಮ್ಮ ಹೆಸರು?
ವಿಶಾಲ್ ಕದಮ್.
ಸರ್, ಈ ಸಾರಿ ಯಾವ ಪಕ್ಷ ಗೆಲ್ಬೋದಂತ ನಿಮ್ಗೆ ಅನ್ಸುತ್ತೆ ಸರ್?
ಬಿ ಜೆ ಪಿ ಸರ್ಕಾರ ರೀ.
ಯಾಕಂತ ಕೇಳ್ಬೋದಾ ಸರ್?
ಅವ್ರು ಹಂಗೆ ಹಂಗೆ ನಮ್ಗೆ ಆಧಾರ್ ಕಾರ್ಡ್ ಫ್ರೀ ಆಗೈತೆ, ನಮ್ಗೆ ದಂಧೆ ಲಾಸ್ ಆಗತೈತೆ ರೀ ಅದು.
ಆಧಾರ್ ಕಾರ್ಡ್ ಜನರಿಗೆ ಲಾಸ್ ಆಗತೈತಿ ಅಂತ ನೀವು ಹೇಳ್ತೀರಿ. ಅಂದ್ರ ಏನ್ ಕಾಂಗ್ರೆಸ್ ಪಕ್ಷದವ್ರು ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅವ್ರಿಗೆ ಫಲ್ಸಂಗಿಲ್ಲ ಅಂತ ಹೇಳತ್ತೀರಿ ನೀವು?
ಹೌದು ರೀ.
ಗ್ಯಾರಂಟಿ ಯೋಜನೆಗಳಿಂದ ಏನೇನ್ ತೊಂದರೆ ಆಕೈತಿ ಅಂತ ನಿಮ್ಗೆ ಕಂಡು ಬರ್ತೈತಿ ಸರ್?
ಅಂದ್ರೆ ಎಲ್ಲ ಮ ದಂಧೆ ಎಲ್ಲ ವಾಟಾಗಿ ಹೋಗೈತಿ, ದಂಧೆ ಎಲ್ಲ ಎಲ್ಲ ಬರ್ಬಾದಾಗಿ ಹೋಗೈತಿ. ಎಲ್ಲ ಗ್ಯಾರಂಟಿ ಕಾರ್ಡ್ ಕೊಟ್ರೆ ಮತ್ತೆ ಯಾರು ಬರೋ ನಮ್ಗೆ ಬರೋರಿ ಅವರು. ಯಾರು ಎರಡೆರಡು ತಾಸು ಒಂದು ಹತ್ತು ರೂಪಾಯಿ ಬಾಡಿಗೆ ಆಗೋಲ್ತು. ಯಾರು ಕೊಡೋ ಗ್ಯಾರಂಟಿ ಕೊಟ್ರೆ ಅವ್ರು ಕೊಡಬೇಕು, ನಮಗೆ ಯಾರು ಕೊಡೋರು?
ಹಾಂ.
ಅಲ್ರಿ, ಅಕಸ್ಮಾತ್ ಲೇಡೀಸ್ ಅಷ್ಟೇ ಓಟ್ ಹಾಕ್ಯಾರ ಅವ್ರಿಗೆ, ಜೆಂಟ್ಸ್ ಏನೂ ಹಾಕಿಲ್ರಿ.
ಹಾಂ ಹಾಂ, ಜೆಂಟ್ಸ್ ಯಾರು ಹಾಕಿಲ್ಲ, ಬರೀ ಜಸ್ಟ್ ಅವ್ರು ಬರೇ ಕಾಂಗ್ರೆಸ್ಗೆ ರೀ, ಜಸ್ಟ್ ಅಷ್ಟೇ ರೀ ಜನ.
ನಮಗೇನು ಫ್ರೀ ಇಲ್ರಿ. ಹಾಂ, ಅವ್ರು ಎರಡು ಸಾವಿರ ರೂಪಾಯಿ ಕೊಡೋದು, ಅವ್ರು ನಮ್ಮ ಎರಡು ಸಾವಿರ ರೂಪಾಯಿ ತೊಗೊಂಡು ಹೋಗಿಬಿಡ್ತಾರೆ. ಅವ್ರನ್ನ ಹಿಡ್ಕೊಂಬರಕ್ಕೆ ನಾವು ಹೋಗೋದ್ರಿ. ಏನು ಕೊಟ್ಟಾರ ಅವ್ರು ಗ್ಯಾರಂಟಿ? ಜನರಿಗೆ ಏನೂ ಗ್ಯಾರಂಟಿ ಕೊಟ್ಟಿಲ್ಲ.
ಬರೇ ತೋರ್ಸಾಕ್ರಿ, ಕರೆಂಟಿಗೆ ಬರೀ ತೋರ್ಸಾಕ್ರಿ ಅದು ಓಟ್ ಹಾಕನ್ನೋದು.
ಬರೇ ಹಿಂಗೆ ಕೈ ಮಾಡೋದು, ನಮ್ಗೆ ಓಟ್ ಹಾಕೋದು. ಗ್ಯಾರಂಟಿ ಏನ್ರಿ? ನಮ್ಮ ರೊಕ್ಕ ತೊಗೊಂಡು ನಮಗೆ ಕೊಡ್ತಾರೆ. ಅಲ್ರಿ, ಕ್ವಾರ್ಟರ್ ಇಪ್ಪತ್ತು ರೂಪಾಯಿ ಜಂಪ್ ಮಾಡಿ ಹೊಳ್ಳಿ ನಮ್ಮ ರೊಕ್ಕ ನಮ್ಗೆ ತಂದು ಕೊಡ್ತಾರೆ.
ಹಾಂ,
ಏನು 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 ಫ್ರೀ ಕೊಟ್ಟಾಗ್ರೋದು? ಏನೂ ಒಂದು ರೂಪಾಯಿ ಫ್ರೀ ಕೊಟ್ಟಿಲ್ಲ. ಅದು ಹಾಂ,
ಅಂದ್ರೆ ಈ ಸಾರಿ ನೀವು ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಾ?
ಹೌದು, B J P ಎಲ್ಲ full B J P, hundred percent, hundred percent.
ನೂರಕ್ಕೆ ನೂರು ರೀ, ನೂರಕ್ಕೆ ನೂರು B J P.
ಅಂದ್ರೆ ಕೇಂದ್ರದೊಳಗೆ ಬಿಜೆಪಿ ತನ್ನ ಸ್ಥಾನನ ಗಳಿಸ್ಕೋತ ಸರ್?
ಹಾಂ, ಏನ್ ಫಾಯ್.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಕಳ್ಸ್ಕೊತೈತ್ರಿ. ನರೇಂದ್ರ ಮೋದಿನೇ ಬರೋದು, ಗ್ಯಾರಂಟಿ ಬಿ ಜೆ ಪಿ ಗೆಲ್ಲೋದು.
ಈಗ ಬಿಜೆಪಿ ಒಳಗೆ ನಮ್ಮ ಜಗದೀಶ್ ಶೆಟ್ಟರ್ ಇಲ್ಲಿ ಯಾವ ರೀತಿ ಒಂದು ಜನರಿಗೆ ಹೆಲ್ಪ್ ಮಾಡ್ಯಾರ ಸರ್?
ಅವರು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ಯಾರು ಹೆಲ್ಪ್ ಮಾಡಲಿಲ್ಲ ಅಂತಲ್ಲ. ನಾವು ಮಾಡೋರು ಮೋದಿನೇ ಮಾಡೋರು. ಅವ್ರು ಯಾರೂ ಕುಂಡ್ರಲಿ, ಬೇಕಾದವ್ರು ಕುಂಡ್ರು, ಬೇಕಾದಲ್ಲಿ ಕುಂಡ್ರು, ಕೇಂದ್ರ ಮೋದಿನೇ ಬೇಕು.
ಎಲ್ಲಿ ಯಾರು ಬೇಕಾದ್ರೂ ಇರ್ಲಿ, ಕೇಂದ್ರದೊಳಗ್ ಮಾತ್ರ ಮೋದಿನೇ ಬೇಕಂತ.
ಇವರಿದ್ರೆ ನಮ್ಮನ್ನು ಮತ್ತೆ ಮಾರ್ಕೊಂಡೇ ಬಿಡ್ತಾರೆ ಇವರು.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಮೆಹಬೂಬ್ ರೀ.
ಸರ್, ಈ ಸಾರಿ ನೀವು ಈ ಲೋಕ ಚುನಾವ ಲೋಕಸಭಾ ಚುನಾವಣೆ ಒಳಗೆ ಯಾವ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಸರ್?
ಕಾಂಗ್ರೆಸ್ ರೀ, ಕಾಂಗ್ರೆಸ್.
ಯಾಕೆ ಯಾಕೆ ಸಪೋರ್ಟ್ ಮಾಡ್ತೀರಿ ಸರ್?
ಕೆಲಸ ನಮ್ಗೆ ಮಾಡ್ತಾರೆ ಅಂತ ನಾವು ಸಪೋರ್ಟ್ ಮಾಡ್ತಾರೆ ನಮ್ಗೆ.
ಯಾವ ಯಾವ ಕೆಲಸ ಕಾರ್ಯಗಳನ್ನ ನಿಮ್ಮ ಕ್ಷೇತ್ರದೊಳಗೆ ಮಾಡಿದಾರೆ ಸರ್ ಕಾಂಗ್ರೆಸ್ ಪಕ್ಷದವ್ರು?
ಮಾಡಿದಾರಲ್ರಿ, ಎಲ್ಲ ಚಲೋ ಮಾಡಿದಾರೆ ರೀ. ಮತ್ತು ಎಲ್ಲ ಗೌರ್ಮೆಂಟ್ ಬಸ್ ಪ ಲೇಡೀಸ್ಗೆ ಇದು ಮಾಡಿದ್ದಾರೆ ರೀ. ಭಾಳ ಸಪೋರ್ಟ್ ಮಾಡಾಕತ್ತಾರ ಅವರು. ಅದಕ್ಕೆ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡತ್ತಾರ ನಾವು.
ಕಾಂಗ್ರೆಸ್ಸಿಂದ ಯಾರು ನಿಂತಾರ ಸರ್ ನಿಮ್ಮ ಪಕ್ಷ ನಿಮ್ಮ ಕ್ಷೇತ್ರದೊಳಗೆ?
ಹೆಬ್ಬಾಳ್ಕರ್ ಮೇಡಮ್ದು ಮಗ ನಿಂತಾನೆ ರೀ.
ಸರ್ ನಿಮ್ಮ ಹೆಸರು?
ಜಾಫರ್.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಒಂದು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಸರ್?
ಕಾಂಗ್ರೆಸ್.
ಯಾಕಂತ ಕೇಳ್ಬೋದಾ?
ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಪೈಲದಿಂದ ಓಟ್ ಹಾಕ್ತೀವಿ, ಅದ್ರ ಸಲುವಾಗಿ ಹಾಕ್ತೀವಿ.
ನೀವು ಮೊದಲಿನಿಂದ ಓಟ್ ಹಾಕ್ತೀರಿ, ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ, ಇಲ್ಲ ಅವ್ರ ಯೋಜನೆಗಳಿಗೆ ನೀವು ಮಾರೋಗಿದ್ದೀರಾ ಸರ್?
ಯೋಜನಾ ಭಾಳ ಚಲೋ ಮಾಡ್ಯಾರ ರೀ. ಒನ್ ಕರೋಡ್ ಆಟೋ ರಿಕ್ಷಾ ಡ್ರೈವರ್ಗೆ ಮತ್ತು ಮ್ಯಾಕ್ಸಿ ಕ್ಯಾಬ್ ಡ್ರೈವರ್ಗೆ ಎಲ್ಲ ಬರ್ಬಾದ್ ಮಾಡ್ಯಾರ. ಹಾಂ
ಆದ್ರೂ ಕಾಂಗ್ರೆಸ್ಸೇ ಸಪೋರ್ಟ್ ಮಾಡ್ತೀರಾ?
ಹಾಂ ಸರ್, ಸಪೋರ್ಟ್ ಅವ್ರಿಗೆ ಮಾಡ್ತೇವೆ. ಅವ್ರು ನಮ್ಮ ಸಲುವಾಗಿ ಏನೂ ಮಾಡ್ಬೇಕು ರೀ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ರೀ. ಸುಮಿತ್ರಾ ರೀ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಮೇಡಮ್?
ಕಾಂಗ್ರೆಸ್ ರೀ.
ನಾವಿವತ್ತು ಬೆಳಗಾವಿನ ಬಸ್ ಸ್ಟಾಪ್ ನಲ್ಲಿ ಇದೀವಿ. ಇಲ್ಲಿನೇ ಲೋಕಸಭಾ ಚುನಾವಣೆಯ ಬಿಸಿ ಎಷ್ಟಿದೆ ಅನ್ನ ನಾವು ಇಲ್ಲಿ ಅಭಿಪ್ರಾಯಗಳನ್ನ ಕೇಳೋದ್ರ ಮೂಲಕ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಕೀರ್ತಿ.
ನಿಮ್ಮ ಹೆಸರು?
ಅಶ್ವಿನಿ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಮೇಡಮ್?
ಫಸ್ಟ್ ಟೈಮ್ ವೋಟಿಂಗ್ ಅಲ್ವಾ, ನೋಡ್ಬೇಕು.
ಹಂಗೈತ್ರಿ ಫಸ್ಟ್ ಟೈಮ್ ವೋಟಿಂಗ್ ಮಾಡೋ ಎಕ್ಸ್ಪೀರಿಯನ್ಸ್?
ಕ್ಯೂರಿಯಾಸಿಟಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ.
ನಿಮ್ಮ ಹೆಸರು?
ಶೀತಲ್.
ಮೇಡಮ್, ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ನೀವು ಯಾವ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಮೇಡಮ್?
ಬಿಜೆಪಿ.
ಯಾಕಂತ ಕೇಳ್ಬೋದಾ?
ದೇಶದ ಭವಿಷ್ಯ ಚೆನ್ನಾಗಿರ್ಲಂತ, ದೇಶದ ಭವಿಷ್ಯ ನೋಡ್ಬೇಕಂದ್ರ ಬಿಜೆಪಿ ಬಿಜೆಪಿ ಮೋದಿ.
ಬಿಜೆಪಿ ಮಾಡ್ತಕ್ಕಂತಹ ಹಲವಾರು ಕೆಲಸ ಕಾರ್ಯಗಳ ಬಗ್ಗೆ ಏನಾದ್ರು ಹೇಳ್ತೀರಾ?
ಅದೆಲ್ಲ ಡೀಟೇಲ್ ಆಗಿ ಹೇಳಕ್ ಆಗಂಗಿಲ್ಲ ರೀ, ಒಟ್ಟು ಮೋದಿ ನೋಡಿ ಬಿಜೆಪಿ.
ಅಜ್ಜಿ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರವ್ವ.
ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
ನಾವು ಮೋದಿನೇ ತರೋದು.
ಮೋದಿಗೆ ಹಾಕ್ತೀರಿ?
ಹ್ಞೂ.
ಮೋದಿ ಏನ್ ಮಾಡ್ಯಾನವ ನಿಮ್ಗ?
ಏನು ಮಾಡುವಲ್ಲ ಬಿಡುವಲ್ಲ, ಏನು ಮೋದಿನ ಒಬ್ಬನ ತಂದು ಬಿಡೋದು.
ಒಟ್ ಮೋದಿ ಚಲೋ ಮಾಡ್ತಾನ ನಂಬಿಕೆ ಐತಂತ ಆತ.
ಮತ್ತು ಏನು ಈಗ ಇವ ಏನು ಹುಡುಗರೆಲ್ಲ ಭಾಳ ತ್ರಾಸ ಆಗತೈತಿ ಗಾಡಿದು.
ಏನ್ ಫ್ರೀ ಮಾಡಿದ್ದಕ್ಕ ನಮ್ಮ?
ಏನು ಹಾಂ, ಏನು ಒಂದರ ಮ್ಯಾಗ ಒಂದು ಬೀಳ್ತಾವು ಬಸ್ಸ. ಹುಡುಗರಿಗೆ ಸಾಲಿದ ಅಷ್ಟ ಫ್ರೀ ಮಾಡ್ರೆ ಚಲೋ ಆಯ್ತು.
ಆ ಹಾ ಹಾ ರೀ, ಹೌದಮ್ಮ.
ಹ್ಞೂ, ಹೌದಿಲ್ಲ? ಒಬ್ಬರ ಮ್ಯಾಲೆ ಒಬ್ರು ಬೀಳ್ತಾರೆ, ಏನು ಸಾಯ್ತೈತಿ ಹೇಳ್ತೈತಿ ಈ ವಿಚಾರ ಮಾಡೋದಿಲ್ಲ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಹಾಂ, ನಮಸ್ತೆ. ಆ ಹೇಮಲತಾ. ಹೇಮಲತಾ.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
ಅದು ಯಾಕೆ ಹೇಳಕ್ ಬರ್ತೈತ್ರಿ?
ಅಲ್ಲ, ನಿಮ್ಮ ಒಂದು ಕ್ಷೇತ್ರದೊಳಗೆ ಯಾವ ಪಕ್ಷ ಗೆದ್ರ ಚಲೋ ಆಗ್ಯದ ಅಂತ ನಿಮ್ಗೆ ಅನಿಸ್ತತ್ರಿ?
ಹ್ಮ್ ಈಗ ಏನು ಮೋದಿ ಅವ್ರು ಅಂತ ಇದು ಆಗತ್ತೆ ಆಗ್ತೈತಿ.
ಅಂದ್ರೆ ಮೋದಿ ಅವ್ರು ಬಂದ್ರ ಒ- ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಮಾಡ್ತಾರ ಅಂತ ನಿಮ್ಗೆ ಅನಿಸತ್ತ?
ಅನಿಸ್ತೈತಿ. ಅವರು ಹೇಳಿದ್ರಲ್ಲ, ಮಾಡಿದ್ರಲ್ಲ.
ಹಾ ಹಾ
ಅವ್ರು ಹೆಂಗೆ ಹೇಳಿದ್ರಲ್ಲ ಅದು ಮಾಡಿದ್ರಲ್ಲ ಅವರು.
ಹಾ, ಹಾಗಾಗಿ ಈ ಸಾರಿ ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಆಯ್ತು.
ಹಾ, ಹಂಗೇನೆ. ಹ್ಞೂ ಹ್ಞೂ ರೀ.
ಮತ್ತೆ ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರೇಮ್ ಅಂತ ರೀ.
ಒಪಿನಿಯನ್ ಹೇಳ್ರಿ, ಯಾವ ಪಕ್ಷ ಗೆದ್ರ ಚಲೋ ಆಗ್ಬೋದು ಯೂತ್ಸ್ಗೆಲ್ಲ ಅಂತಂದ್.
ಮತ್ತೆ ಬಿ ಜೆ ಪಿ ಸರ್ಕಾರ ಬರ್ಬೋದು ಅನ್ನಿಸ್ಬೋದು ಸರ್ ಮ್ಯಾಮ್.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಜಗದೀಶ್.
ಸರ್, ಈ ಸಾರಿ ಕೇಂದ್ರ ಪಕ್ಷ ಏನ ಚುನಾವಣೆ ಐತಲ್ಲ ಸರ್, ಲೋಕಸಭಾ ಚುನಾವಣೆ ಒಳಗ್ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಸರ್?
B J P.
ಯಾಕಂತ ಕೇಳ್ಬೋದಾ ಸರ್?
ಹಾಂ ಸರಿ, ನಾವು Narendra Modi support, B J P support.
B J P ಅವರು ನಿಮ್ ಕ್ಷೇತ್ರದೊಳಗೆ ಏನೇನ್ ಅಭಿವೃದ್ಧಿ ಮಾಡ್ಯಾರ ಸರ್?
ಎಲ್ಲ ಕಡೆ ಎಲ್ಲ ಮಾಡತ್ತಾರೆ. ಕಾಂಗ್ರೆಸ್ ಅವ್ರು ಈ ಬಸ್ ಫ್ರೀ ಮಾಡಿ ಏನು ಮಾಡಿದಾರೋ? ಏನು ಮಾಡಿಲ್ಲ. ಎಲ್ಲರಿಗೂ ತೊಂದರೆ ಆಗತೈತಿ. ಹಂಗಾಗಿ ನಾವು ಬಿ ಜೆ ಪಿ ಯಾವಾಗಿದ್ರು ಬಿ ಜೆ ಪಿ, ನರೇಂದ್ರ ಮೋದಿನೇ ಬರಬೇಕು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮೈಬೂಬ್.
ಸರ್ ನಿಮ್ಮ ಹೆಸರು?
ಸಲ್ಮಾನ್.
ಈ ಸಾರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ ಸರ್?
ನಾವು ಕಾಂಗ್ರೆಸ್ ಮೇಡಮ್.
ನಾವು ಕಾಂಗ್ರೆಸ್.
ಯಾಕೆ ಸರ್? ಏನು ಫ್ರೀ ಗ್ಯಾರಂಟಿಗಳ ಯೋಜನೆಗಳನ್ನು ಕೊಟ್ಟಾರಂತನಾ?
ಇಲ್ಲ, ಅವರಿದ್ದರೆ ನಮಗೆ ಭಾಳ ತುಂಬ ಸಪೋರ್ಟ್ ಇದೆ. ಆದ್ದರಿಂದ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕಾಗಿ ನಾವು ಕಾಂಗ್ರೆಸ್ಸು ಹಾಕೋದು.
ಕಾಂಗ್ರೆಸ್ ಕ್ಷೇತ್ರದಿಂದ ಯಾರು ನಿಂತಾರ ಸರ್ ನಿಮ್ ಕ್ಷೇತ್ರದೊಳಗೆ ಕಾಂಗ್ರೆಸ್ ಪಕ್ಷದಿಂದ?
ಎನಿಡೇನೆ ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ ಎತ್ತಿದ್ದಾನೆ.
ಹೆಂಗಿದಾರ ಸರ್ ಕ್ಯಾಂಡಿಡೇಟ್?
ಚಲೋ ಇದ್ದಾರೆ.
ಕ್ಯಾಂಡಿಡೇಟ್ ಚಲೋ ಕೆಲಸ ಮಾಡ್ತಾರೆ ಅವ್ರು.
ಆ ನಿಮ್ಮ ಕ್ಷೇತ್ರದೊಳಗ ಅಡ್ಡ ಓಡಾಡೋದಾಗ್ಲಿ, ಅವು ಅಭಿವೃದ್ಧಿ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದಾಗ್ಲಿ, ಆ ತರದ್ದೆಲ್ಲ ನಿಮ್ ಕಂಡು ಬಂದದ ಸರ್?
ಏನಿಲ್ಲ, ಎಲ್ಲ ಮಾಡಿದ್ದಾರೆ ಸರ್ ಮೇಡಮ್ ಅವರು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲ ಕೆಲಸ ಮಾಡ್ತಾರೆ.
ಅಂದ್ರೆ ಒಳ್ಳೆ ಕ್ಯಾಂಡಿಡೇಟ್ ಈ ಸಾರಿ ಕಾಂಗ್ರೆಸ್ ಇಂದ ಆಯ್ತು ಅಂತ ಹೇಳ್ತೀರಿ ನೀವು?
ಹೌದು ಹೌದು ಮೇಡಮ್,
ಅವ್ರದ್ದೇ, ಅವ್ರು ಕನ್ಫರ್ಮ್ ಬರುತ್ತೆ ಅವ್ರದ್ದೇ.
ಕನ್ಫರ್ಮ್ ಇದೆ.
ನಿಮ್ಮ ಹೆಸರು?
ಶಿವಲೀಲಾ ಕುಡ್ಚಿ ಮಠ.
ಮೇಡಮ್, ಈ ಸರಿ ಲೋಕಸಭಾ ಚುನಾವಣೆ ಒಳಗೆ ಯಾವ ಪಕ್ಷ ಗೆಲ್ಬೋದು ಅಂತ ನಮ್ಗೆ ಅನಿಸುತ್ತೆ?
ಅಷ್ಟೊಂದು ಇದಿಲ್ಲ, ಗೊತ್ತಿಲ್ಲ.
ನೀವ್ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
ನಾವು ಬಿ ಜೆ ಪಿ.
ಯಾಕ್ರಿ ಮೇಡಮ್?
ನಮ್ಗೆ ಪ್ರಧಾನಮಂತ್ರಿ ಮೋದಿ ಆರಿಸಿ ಬರ್ಬೇಕು ಅನ್ನೋದು ಇದೆ.
ನಮಸ್ಕಾರ ರೀ.
ನಮಸ್ಕಾರ, ನಿಮ್ಮ ಹೆಸರು?
ಶಿವಲೀಲಾ ಮೇಲಿಕಟ್ಟಿ.
ಮೇಡಮ್ ಹೇಳ್ರಿ ಮೇಡಮ್, ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಿ?
ನಾವ ನರೇಂದ್ರ ಮೋದಿಜಿ ಅವ್ರಿಗೆ, ವಿಶ್ವಮಾನವ ನರೇಂದ್ರ ಮೋದಿಜಿ.
ಯಾಕಂತ ಕೇಳ್ಬೋದಾ?
ಅವ್ರ ಈಗಿಂದೆಲ್ಲ ನೋಡ್ಬಾರ್ದ್ರಿ, ಮುಂದೆ ನಮ್ಮ ಮಕ್ಕಳ ಸಲುವಾಗಿ, ದೇಶದ ಅಭಿವೃದ್ಧಿ ಸಲುವಾಗಿ ಅವ್ರ ಮೇನ್ ಮಹಾನಾಯಕರು ಅದಾರಲ್ಲ, ಅದಕ್ಕಾಗಿ ಅವ್ರ ದೇಶನ ಮುಂದೆ ತಗೊಂಡು ಹೋಗ್ತಾರ ಅನ್ನೋ ಭರವಸೆ ನಮಗೈತಿ, ಅದ್ರ ಸಲುವಾಗಿ.
ದೇಶದ ಅಭಿವೃದ್ಧಿ ಆಗ್ಬೇಕಂದ್ರ ಮೋದಿಜಿ ಮತ್ ಬರ್ಬೇಕಂತ ಹೇಳ್ತೀರಿ?
ಮತ್ತೆ ಮೋದಿಜಿ ಇನ್ನು
ಇನ್ನೊಮ್ಮೆ ಮೋದಿಜಿ ಬರ್ತಾರ ಅನ್ಸುತ್ತಾ ನಿಮ್ಗೆ?
ಹಾ, ಅನಿಸ್ತೈತ್ರಿ.
ಒಟ್ಟ ಕೇಂದ್ರದೊಳಗ ನಮ್ಮ ಮೋದಿನ ಬರ್ತಾರ ನಿಮ್ಗೆ ಅನ್ಸುತ್ತ?
ಹೌದ್.
ಅಲ್ಲ, ಕಾಂಗ್ರೆಸ್ನವರು ನಿಮ್ಗೆ ಫ್ರೀ ಗ್ಯಾರಂಟಿ ಯೋಜನೆಗಳು ಕೊಟ್ಟಾರಲ್ಲ, ಫ್ರೀ ಟಿಕೆಟ್ ಯೋಜನೆ ಮಾ ಎರಡೆರಡ್ ಸಾವಿರ ರೂಪಾಯಿ ಹಾಕ್ತಾರ, ಅವ್ರಿಗೆ ಸಪೋರ್ಟ್ ಮಾಡಂಗಿಲ್ಲ ಏನ್ರಿ?
ನಮಗ ಅದೆಲ್ಲ ಬರಂಗಿಲ್ರಿ, ಯಾಕಂದ್ರೆ ನಾವು ಎ ಪಿ ಎಲ್ ಕಾರ್ಡ್ದವ್ರಿ, ಹಿಂಗಾಗಿ ನಮಗೆ ಯಾವ ಸೌಲಭ್ಯನೂ ಸರ್ಕಾರದಿಂದ ಬಂದಿಲ್ಲ. ಹಿಂಗಾಗಿ ನಾವು ಮೋದಿ ಅವ್ರಿಗೆ ಹಾ.
ಫ್ರೀ ಇದ್ದದ್ದು ಮುಖ್ಯ ಅಲ್ರಿ, ನಮ್ಮ ದೇಶ ಮುಂದೆ ಬರೋದು ಭಾಳ ಮುಖ್ಯ. ಅದಕ್ಕೆ
ನಿಮ್ಮ ಮತ ಯಾರಿಗ್ರಿ?
ನಮ್ಮ ಮತ ಕಾಂಗ್ರೆಸ್ಗೆ ರೀ.
ನಿಮ್ಮ ಹೆಸರು?
ಪ್ರಹ್ಲಾದ್ ರೀ.
ಈ ನಿಮ್ಮ ಮತ ಯಾರಿಗೆ ಹಾಕ್ತೀರಾ ನೀವು?
ಕಾಂಗ್ರೆಸ್ಗಾಗಿರೋ ಉಪಯೋಗ ಇಲ್ಲ ರೀ, ಬಿ ಜೆ ಪಿಗೆ ಹಾಕ್ಬೇಕು ರೀ.
ಬಿಜೆಪಿಗೆ ಯಾಕೆ ಹಾಕ್ತೀರಾ ಅಂತ ಕೇಳ್ಬೋದಾ?
ಭಾರತ ಸರ್ಕಾರ ಉದ್ಧಾರ ಮಾಡೋದು ಅದರಲ್ಲ ರೀ.
ಭಾರತ್ ಸರ್ಕಾರ ಉದ್ಧಾರ ಮಾಡೋದು ಬಿಜೆಪಿ ಅನ್ನತ್ತೀರಿ. ಬಿಜೆಪಿ ನಿಮ್ಗೆ ಉದ್ಧಾರ ಮಾಡತೈತಂದ್ರಲ್ಲ, ಮತ್ತೆ ಯಾವ ಯಾವ ರೀತಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗದ?
ವಿದ್ಯಾರ್ಥಿ ಅನ್ನೋದಕ್ಕಿಂತನೂ ದೇಶದ ಭವಿಷ್ಯ ಅಂತ ಹೇಳ್ಬೋದ್ರಲ್ಲ.
ದೇಶದ ಭವಿಷ್ಯ ನೋಡ್ತೀರಾ ಹಾಗಾದ್ರೆ?
ಮೋದಿ ಸರ್ಕಾರನ ಮಾಡೋದ್ರಲ್ಲ, ಮತ್ತೆ ಯಾರು ಮಾಡ್ತಾರೆ? ಕಾಂಗ್ರೆಸ್ ಕೊಟ್ರೆ ಅಂದ್ರೆ ಪಾಕಿಸ್ತಾನ ಮಾಡ್ತಾರೆ, ಇಷ್ಟೇ ಅಲ್ಲ,
ಮತ್ತೆ
ಮತ್ತೇನು ಅಷ್ಟಲ್ಲ.
ಹಂಗಾರೆ ನೀವು ಒಂದ್ ರೀತಿಲಿ ಹೇಳ್ಬೇಕಂತಂದ್ರೆ ಈಗ ನಮ್ಮ ರಾಜಕೀಯದವರಲ್ಲೇ ಇದಾರಲ್ಲ, ಅವ್ರು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅವರು ಮಾಡಿದಾರಂತಾರೆ, ಬಿಜೆಪಿದವರು ಮಾಡಿದಾರಂತೆ. ಅಭಿವೃದ್ಧಿಯಲ್ಲಿ ಹೆಚ್ಚಾಗಿ ನಿಮ್ಗೆ ಕಾಣಿಸ್ತಿರೋದು ಬಿಜೆಪಿನ ಅಥವಾ ರಾಜಕೀಯ ಇದು ಕಾಂಗ್ರೆಸ್?
ಹಂಗೆ ನೋಡ್ರೆ ಬಿ ಜೆ ಪಿನ ಮಾಡ್ತೈತೆ ಅನಿಸ್ತದೆ ರೀ. ಯಾಕಂದರೆ ಎರಡು ಸಾವಿರದ ನಾಲ್ಕರಿಂದ ಹಿಡ್ಕೇಶ್ ಎರಡು ಸಾವಿರದ ಹದಿನಾಲ್ಕರ ಮಟನೂ ಇದನ್ನು ಫಂಡಿಂಗ್ ಬಂದಿರೋದಂದ್ರೆ ಕಾಂಗ್ರೆಸ್ ಸರ್ಕಾರ ಅರವತ್ತು ಸಾವಿರ ಕೋಟಿ. ಆದರೆ ಎರಡು ಸಾವಿರ ಹದಿನಾಲ್ಕರಿಂದ ಹಿಡ್ಕೇಶ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಟನೂ ಎರಡು ಸಾವಿರದ ಮೂ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಬಂದ್ರೂ ಅಭಿವೃದ್ಧಿನೇ ಜಾಸ್ತಿ ಆಗೈತ್ರಲ್ಲ. ಅವ್ರ ಆಡಳಿತ ನನಗೆ ಜಾಸ್ತಿ ಏನು ಮಾಡಿಲ್ಲ ರೀ ಅವ್ರು. ಅದಕ್ಕಿಂತ ಈಗಿನ ಡೆವಲಪ್ ನೋಡಿರಿ, ಅವಾಗಿನ ಡೆವಲಪ್ ನೋಡಿರಿ, ಹತ್ತು ವರ್ಷನಾಗ ಎಷ್ಟು ಇಂಪ್ರೂವ್ ಆಗೈತೆ ರೀ ಇಂಡಿಯಾ, ಹತ್ತು ವರ್ಷ ಹಿಂದಿರ್ ನೋಡಿರಿ ಎಷ್ಟು ಆಗೈತಿ.
ನೀವು ಯಾವ ಮತಕ್ಕೆ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು ಬಿ ಜೆ ಪಿಗೆ ರೀ.
ಯಾಕೆ ಬಿಜೆಪಿ ಅಂತ ಕೇಳ್ಬೋದಾ ಸರ್?
ದೇಶದ ಒಳ್ಳೆಯದಕ್ಕಾಗಿ.
ದೇಶದ ಒಳ್ಳೆಯದಕ್ಕಾಗಿ ಯಾಕೆ ಕಾಂಗ್ರೆಸ್ ಮಾಡೋದಿಲ್ವಾ ಹಾಗಾದ್ರೆ?
ಈಗ ಎಪ್ಪತ್ತು ವರ್ಷ ಏನು ಮಾಡಿಲ್ಲ, ಈಗ ಹತ್ತು ವರ್ಷದಾಗ ಸುಧಾರಣೆ ಆಗೈತಿ.
ಈ ಹತ್ತು ವರ್ಷ ಸುಧಾರಣೆ ಮಾಡಿದ್ದ ಮೋದಿ ಅವ್ರ ಸೈಡ್ ನೀವು ಅದಿರ ಅಂತ ಹೇಳ್ತೀರಾ?
ಹೌದು.
ಇಲ್ಲಿ ಯಾರು ನಿಂತಿದ್ದಾರೆ ಸರ್ ಬಿಜೆಪಿಗೆ?
ಜಗದೀಶ್ ಶೆಟ್ಟರ್ ಅವರು.
ಜಗದೀಶ್ ಶೆಟ್ಟರ್. ಜ ಜಗದೀಶ್ ಶೆಟ್ಟರ್ ಅವರೆಲ್ಲ ಹುಬ್ಳಿ ಧಾರವಾಡಿಂದ ಬಂದಿರೋದಲ್ವಾ?
ಹುಬ್ಬಳ್ಳಿ ಧಾರವಾಡ ಇದ್ದರೂ ಅವ್ರು ಕನ್ನಡದವರಲ್ಲ.
ಕನ್ನಡದವ್ರಂತ ನೀವು ಇದು ಮಾ ಆಯ್ಕೆ ಮಾಡ್ತಾ ಇದ್ದೀರಾ?
ಹೌದು.
ಆ ಓಕೆ. ಹಾಗಾದ್ರೆ ಸರ್, ಇವು ಇದರಲ್ಲಿ ನಾ ಇನ್ನೊಂದು ಕ್ವಶನ್ ಏನಂದ್ರೆ, ಆ, ರಾಜಕೀಯದಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಬಡತನದ ನಿವಾರಣೆ ಮಾಡ್ತಿದೆ ಅಂತ ಕೇಳ್ಪಟ್ಟಿದೆ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅದ್ರಲ್ಲಿ?
ಜಾಸ್ತಿ ಅಂದರೆ ಈಗ ಈ ಆಶ್ವಾಸನೆ ಕೊಟ್ಟದ್ದು ಸ್ವಲ್ಪ ತೊಂದರೆನೇ ಐತೆ ಎಲ್ಲರಿಗೂ.
ಹಾ
ಆದರೆ ಬಿ ಜೆ ಪಿ ಎಲ್ಲ ಈಕ್ವಲ್ ಮಾಡದಾರೆ. ಇವರಾದ್ರೆ ಸ್ವಲ್ಪ ತೊಂದರೆ ಆಗತ್ತೆ, ಬಜೆಟಿಂದ ತೊಂದರೆ ಆಗ್ತೈತೆ.
Madam.
Sir, ನಿಮ್ಮ ಹೆಸರು?
Suresh Shankar Hosapete.
ಯಾರಿಗೆ?
ಬಿ ಜೆ ಪಿಗೆ ಮೇಡಮ್.
ಸರ್, ಯಾಕೆ ಬಿಜೆಪಿ ಅಂತ ನಾನು ಕೇಳ್ಬೋದಾ?
ಮೋದಿ ಜಗತ್ತಿನ ಒಬ್ಬ ನಾಯಕ ಆಗ್ಯಾನ್ರಿ ಮೇಡಮ್ಮ.
ಹಾ
ಮತ್ತು ಇನ್ನೂ ನಮ್ಮ ದೇಶ ಮುಂದುವರ್ಸಕ್ಕೆ ನಾವು ಸಮರ್ಥ ನಾಯಕ ಅಂತ ನಾವು ತಿಳ್ಕೊಂಡಿದ್ರಿ ಮೇಡಮ್.
ಸರ್, ಇಲ್ಲಿ ಬಿಜೆಪಿಗೆ ಯಾರು ನಿಂತಿದ್ದಾರೆ?
ಬಿ ಜೆ ಪಿಗೆ ನಮ್ಮ ಬೆಳಗಾವಿ ಒಳಗೆ ಜಗದೀಶ್ ಶೆಟ್ಟರ್ ನಿಂತಾನೆ ಮೇಡಮ್ಮ. ಚಿಕ್ಕೋಡಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ನಿಂತಾರೆ ಮೇಡಮ್.
ಹಾ, ಜಗದೀಶ್ ಶೆಟ್ಟರ್ ಎಲ್ಲ ನಮ್ಮ ಹುಬ್ಳಿಯವರಲ್ವಾ?
ಇರಲಿ, ಹುಬ್ಬಳ್ಳಿ ಅವ್ರು ಇರಲಿ, ಎಲ್ಲರೂ ನಿಂತು ಪಕ್ಷ ಯಾವ್ದು ನಿರ್ಣಯ ಮಾಡ್ತೈತೆ ಅದ್ರ ಪ್ರಕಾರ ಹೋಗ್ಬೇಕು. ಆ ಮೋದಿ ಏನು ನಿರ್ಣಯ ಮಾಡ್ತಾನೋ ಅದ್ರ ಪ್ರಕಾರ ನಾವು ನಡಿಬೇಕಾಗೈತಿ. ನಮ್ಮ ದೇಶ ಮುಂದುವರಿಬೇಕಾಗೈತಿ.
ಹಂಗೆ ಸರ್.
ಈ ದೇಶ ಮುಂದುವರೆದ್ರೆ ನಾವು ನಾವು ಇದ್ರನ ಎಲ್ಲ. ಹಾಂ, ಮತ್ತು ದೇಶ ಇರ್ಲಿಲ್ಲಪ್ಪ ಅಂದ್ರೆ ನಾವು ಇಲ್ಲ, ನೀವು ಇಲ್ಲ. ಹೌದಿಲ್ಲ ಮೇಡಮ್? ಓಕೆ.
ಹೌದು ಸರ್. ಹಾಗಾದ್ರೆ ಇಲ್ಲಿ ಬಡತನದಲ್ಲಿ ಈಗ ಬಡತನ ನಿವಾರಣೆ ಮಾಡ್ತಾ ಇದಾರಲ್ಲ, ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ, ಬಿಜೆಪಿ ಮಾಡ್ತಾ ಇದಾರೆ ಅಂತ ಕೇಳ್ಪಟ್ಟೆ.
ಇಲ್ಲ, ಇಬ್ಬರು ಮಾಡ್ತಾರೆ, ನಿವಾರಣೆ ಮಾಡೋಕೆ ಇಬ್ಬರು ಅದಾರ ನೋಡು. ಅವರು ಅನ್ನದಾತರನ, ಇವರು ಅನ್ನದಾತರನ. ಸರ್ಕಾರ ನಮ್ದರ್ಲಿ ಅದ. ನಾವು ಹಾಕಿದ ಓಟದ ಮೇಲನ ಅವ್ರು ಬಂದಾರು. ಬಂದಾರ ಅಂದ್ಮೇಲ್ತ ನಮ್ಮ ನಾಯಕರಲ್ಲ, ನಾವು ಇಬ್ಬರನ್ನು ಒಪ್ಕೋಬೇಕಾಗೈತಿ. ಈಗ ಕಾಂಗ್ರೆಸ್ ಬಂದೈತಪ್ಪ ಅಂದ್ರೆ ಇಲ್ಲಿ ಕರ್ನಾಟಕಕ್ಕೆ ಅವ್ರು ನಾವು ಮುಖ್ಯಮಂತ್ರಿ ಅಂತ ಒಪ್ಕೊಳ್ಬೇಕು. ನಾವು ದೇಶದ ಪ್ರಧಾನಿ ಈಗ ಮೋದಿನ ಆರಿಸ್ಬೇಕಾಗೈತಿ. ಯಾಕಪ್ಪ ಅಂದ್ರೆ ನಾಳೆ ನಮ್ಮ ದೇಶ ಉಳಿಬೇಕಾಗೈತಿ. ಇನ್ನೊಂದು ಇದು ರಾ ಇನ್ನೊಂದು ದೇಶದಾಗ ನಮ್ಮದು ಅಳವಡಬಾರ್ದು. ಅದ್ರ ಸಂಬಂಧ ನಮ್ಮ ದೇಶ ಉಳ್ಸಕ್ಕೆ ನಾವು ಹೋರಾಡ್ಬೇಕಂದ್ರೆ ಮೋದಿ ಓಟ್ ಹಾಕೋಬೇಕು.
ನಿಮ್ಮ ಹೆಸರು?
ಸರೋಜಿನಿ ಪಾಟೀಲ್ ಅಂತ.
ಮೇಡಮ್, ನಿಮ್ಮ ಮತ ಯಾರಿಗೆ ಅಂತ ಕೇಳ್ಬೋದಾ?
ನಮ್ದು ಬಿ ಜೆ ಪಿಗೆ ರೀ, ಜಗದೀಶ್ ಶೆಟ್ಟರ್ ಅವ್ರಿಗೆ.
ಹಾ
ಜಗದೀಶ್ ಶೆಟ್ಟರ್ ಅವ್ರಿಗೆ ಹೆಲ್ಪಿಂಗ್ ಅದಾರ.
ಹಾ
ಒಂದು ಟೈಮ್ದಾಗ ನಮಗೂ ಸಹಾಯ ಮಾಡಿದಾರು.
ಹಾ
ಆದರೂ ನಾವು ಬಿ ಜೆ ಪಿಗೆ ಮಾಡಬೇಕು. ನಾವು ನರೇಂದ್ರ ಮೋದಿ ಅವ್ರನ್ನೇ ಆರಿಸಿ ತರಬೇಕು.
ಮತ್ತೆ ಕಾಂಗ್ರೆಸ್ ನಿಮ್ಗೆ ಮಹಿಳೆಯರಿಗೆ ಉಚಿತ ಟಿಕೆಟ್ ಎಲ್ಲ ಮಾಡಿಲ್ವಾ?
ಮಾಡಿದ್ದಾರೆ, ಏನು ನಾವೇನು ಉಪಯೋಗ ಮಾಡಿಲ್ಲ ಅಷ್ಟೇ.
ಉಪಯೋಗ ಮಾಡಿಲ್ಲ ಯಾಕೆ ಅಂತ ಕೇಳ್ಬೋದಾ?
ನಮ್ಗೆ ಅಷ್ಟು ಇಷ್ಟ ಇಲ್ಲ ಅದು. ಅದೆಲ್ಲ ಟೆಂಪ್ರವರಿ, ನಮಗೆಲ್ಲ ಗೊತ್ತದು.
ಹಾ, ಹಾಗಾದ್ರೆ ನಿಮ್ಮ ಮತ ಬಿಜೆಪಿಗೆ ಅಂತ ಆಯ್ತು.
ಓಹೋ, ಬಿ ಜೆ ಪಿಗೆ.
ಹಾಗಾದ್ರೆ ನಿಮ್ಮ ಮತ ಬಿಜೆಪಿ ಆದ್ರೆ ಜಗದೀಶ್ ಶೆಟ್ಟರ್ ಅವರೇ ಗೆಲ್ತಾರೆ ಅಂತ.
ಹೌದು, ಅವರೇ ಗೆಲ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಇದೆನಾ ನಿಮ್ಗೆ ನಮ್ಗೆ ಈ ಬೆಳಗಾವಿಗೆ ಬಿಜೆಪಿನೇ ಬರುತ್ತೆ ಅಂತ?
ಹಂಡ್ರೆಡ್ ಒನ್ ಪರ್ಸೆಂಟ್ ಇದೆ ರೀ ನಮ್ದು.
ಹೇಗಿತ್ವಾ ಶಿವಲೀಲಾ ಇವತ್ತು ಲೋಕಸಭೆಯ ಸಂಚಾರ?
ಏ ಇವತ್ತಿನ ಲೋಕ್ ಸಂಚಾರದ ಬಗ್ಗೆ ಹೇಳಬೇಕ ಸನ. ನಮ್ಮ ಬೆಳಗಾವ ಮತ್ತಂದ ಐತಲ್ಲ, ಇಷ್ಟ ಮಸ್ತ್ ಹೇಳಿದ್ರ ಯ- ಈ ಚುನಾವಣೆ ಕುರಿತ ಅಭಿಪ್ರಾಯಗಳನ್ನ. ಇಂಥ ಅಭಿಪ್ರಾಯಗಳು ಬೇಕಂದ್ರ ಏನ್ ಮಾಡ್ಬೇಕ ಸಹನ?
ನೋಡ, ಈ ತರ ಅಭಿಪ್ರಾಯ ಅಭಿಪ್ರಾಯಗಳು ನಿಮ್ಗೆ ಹಂಚ್ತಾ ಇರ್ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ರೈಟ್ ಕ್ಲಿಕ್ಗೆ ಸಬ್ಸ್ಕ್ರೈಬ್ ಮಾಡಿ. ಕ್ಯಾಮ್ರಾಮ್ಯಾನ್ ವೀರೇಂದ್ರ ಅವ್ರ ಜೊತೆ ಸಹನಾ.
ಶಿವಲೀಲಾ.